ಇಂಥ ಹುಡುಗಿಯರನ್ನು ಮದುವೆ ಆದರೆ ತುಂಬ ಅದೃಷ್ಟ. ಇಂಥ ಗುಣವುಳ್ಳ ಹುಡುಗಿಯನ್ನು ಮದುವೆ ಆದರೆ ಅದೃಷ್ಟ ತರುತ್ತೆ. ಹಾಗೆ ಕುಟುಂಬದಲ್ಲಿ ಶಾಂತಿ ಸಂತೋಷ ತುಂಬಿರುತ್ತದೆ. ಗುರು ಹಿರಿಯರು ಹೇಳೋ ರೀತಿ ಶಾಂತ ಸ್ವಭಾವದ ಹುಡುಗಿಯನ್ನು ಮದುವೆ ಆದರೆ ಕುಟುಂಬದಲ್ಲಿ ನೆಮ್ಮದಿ ಶಾಂತಿ ಇರುತ್ತದೆ. ಪೂಜೆ ಪುನಸ್ಕಾರ ಅಂತ ದೇವರ ಮೇಲೆ ನಂಬಿಕೆ ಇಟ್ಟಿರುವಂಥ, ಧರ್ಮ ಮಾರ್ಗದಲ್ಲಿ ನಡೆಯುವಂಥ ಹುಡುಗಿಯನ್ನು ಮದುವೆಯಾಗಲು ಗುರು ಹಿರಿಯರು ಹೇಳುತ್ತಾರೆ. ಜೀವನದ ಏರಿಳಿತಗಳಲ್ಲಿ ಗಂಡನಿಗೆ ಬೆಂಬಲ ನೀಡುವಂಥ, ಹಾಗೆ ಎಂಥದೇ ಪರಿಸ್ಥಿತಿಯಲ್ಲಿ ಎದೆಗುಂದದೆ ಮನೆಯನ್ನು ನಿಭಾಯಿಸುವಂಥ ಬುದ್ಧಿವಂತಿಕೆ, ಧೈರ್ಯ ಇರುವಂಥ ಹುಡುಗಿಯನ್ನು ಮದುವೆ ಆಗಬೇಕು. ಯಾವ ಹುಡುಗಿ ಮಧುರವಾದ ಮಾತುಗಳನ್ನು ಆಡುತ್ತಾಳೋ, ಮೃದುವಾದ ಭಾಷೆಯನ್ನು ಬಳಸುತ್ತಾಳೋ ಅಂಥ ಹುಡುಗಿಯನ್ನು ಮದುವೆ ಆಗೋದು ತುಂಬ ಉತ್ತಮ ಅಂತ ಗುರು ಹಿರಿಯರು ಹೇಳುತ್ತಾರೆ. ಯಾವ ಹುಡುಗಿ ಎಲ್ಲರಿಗೆ ಗೌರವ ಕೊಡುತ್ತಾಳೋ, ಎಲ್ಲರನ್ನ ಗೌರವಿಸುವಳೋ ಅಂಥವಳನ್ನು ಮದುವೆಯಾಗಲು ಗುರು ಹಿರಿಯರು ಹೇಳುತ್ತಾರೆ. ಅಂಥ ಕುಟುಂಬದಲ್ಲಿ ಜಗಳ ಕೋಪಕ್ಕೆ ಅವಕಾಶ ಇರೋದೇ ಇಲ್ಲ. ದುಂದು ವೆಚ್ಚ ಮಾಡದೆ ಮನೆಯ ಸಂಪನ್ಮೂಲಗಳನ್ನು ಉಪಯೋಗಿಸುವ ಹಣಕಾಸಿನ ತಿಳುವಳಿಕೆಯುಳ್ಳ ಹುಡುಗಿಯನ್ನು ಮದುವೆಯಾದರೆ ಗಂಡನಿಗೆ ಬೆಂಬಲ ನೀಡುವ ಜೊತೆಗೆ ಕುಟುಂಬದಲ್ಲಿ ಸುಖ, ಶಾಂತಿ, ಸಂತೋಷ ತುಂಬಿರುತ್ತದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸೊಂದು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ನೀವೇನಾದರೂ ನಮ್ಮ ಚಾನಲ್ ಹೊಸಬರಾಗಿದ್ದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ಹೊಸ ವಿಡಿಯೋಗಳೊಂದಿಗೆ.